ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ಕರ್ನಾಟಕದ ರೈತರಿಗೆ ಇಲ್ಲಿ ಸರ್ಕಾರದಿಂದ ಹೊಸ ಅಪ್ಡೇಟ್ ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಸರ್ಕಾರ ಜಾರಿಗೊಳಿಸಿರುವ ಸಾಲ ಮನ್ನಾ ಯೋಜನೆಯ ಬಗ್ಗೆ ನಾನಿವತ್ತು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಯಾರಿಗೆ ಈ ಒಂದು ಯೋಜನೆ ಸಿಗ್ತಾ ಇದೆ, ಯಾರಿಗೆ ಇದರ ಲಾಭವಿದೆ, ಎಷ್ಟು ಹಣವನ್ನು ಕೂಡ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ, ಪ್ರಸ್ತುತ ಇದರ ಬದಲಾವಣೆ ಯಾವ ರೀತಿ ನಡೀತಾ ಇದೆ ಎನ್ನುವ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬ ರೈತ ಕುಟುಂಬ ಅಥವಾ ಬಡ ಕುಟುಂಬಗಳಿಗೆ ಬ್ಯಾಂಕ್ಗಳಲ್ಲಿ ಸಾಲ ತೆಗೆದುಕೊಂಡವರಿಗೆ ಅಥವಾ ಸರ್ಕಾರಿ ಸಂಘಗಳಿಂದ ಸಾಲ ತೆಗೆದುಕೊಂಡವರಿಗೆ ಅಥವಾ ಇತರೆ ಸಂಸ್ಥೆಗಳಲ್ಲಿ ಸಾಲ ತೆಗೆದುಕೊಂಡವರಿಗೆ ಮರಳಿ ಪಾವತಿಸದ ಆಗದ ಒಂದು ಪರಿಸ್ಥಿತಿ ಎದುರಾದಾಗ ಸರ್ಕಾರವು ಸಾಲ ಮನ್ನಾ ಮೊತ್ತವನ್ನು ಇಲ್ಲಿ ಬಡ್ಡಿಯನ್ನು ಸಾಲ ಮನ್ನಾ ಮೊತ್ತವನ್ನಾಗಿರ್ಬೋದು ಅಥವಾ ಬಡ್ಡಿಯನ್ನಾಗಿರ್ಬೋದು ಮನ್ನಾ ಮಾಡ್ತಾ ಇದೆ. ಪ್ರತಿಯೊಬ್ಬ ಕರ್ನಾಟಕದ ರೈತರಿಗೆ ಈ ಒಂದು ಯೋಜನೆ ಸಿಗ್ತಾ ಇದೆ. ಹೌದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕ ಸರ್ಕಾರ ಇವಾಗ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿದ್ರೆ ಕರ್ನಾಟಕದಲ್ಲಿ ಮೂರು ಬಾರಿ ಈ ಒಂದು ಯೋಜನೆಯನ್ನು ಜಾರಿಗೊಳಿಸದಂತೆ ಆಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ವೀಕ್ಷಕರೇ, ಈ ಒಂದು ಯೋಜನೆಯನ್ನು ಯಾವ ರೀತಿ ನಿರ್ಧರಿಸಲಾಗಿದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯ ಸರ್ಕಾರವು ಸಹಕಾರಿ ಬ್ಯಾಂಕ್ಗಳಲ್ಲಿ ಬಾಕಿ ಉಳಿದಿರುವ ಮಧ್ಯಮ ಮತ್ತು ದೀರ್ಘಾವಧಿ ಕೃಷಿ ಸಾಲವನ್ನು ಬಡ್ಡಿಯನ್ನು ಕೂಡ ಮನ್ನಾ ಮಾಡ್ತಾ ಇದೆ ಸರ್ಕಾರ ಕೈಗೊಳ್ಳಲಾಗಿದೆ. ಈ ಒಂದು ಕ್ರಮವನ್ನು ಸುಮಾರು ಐವತ್ತೇಳು ಸಾವಿರ ರೈತರಿಗೆ ಲಾಭವನ್ನು ದೊರಕಿಸ್ತಾ ಇದೆ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರವು ಈ ಒಂದು ಯೋಜನೆಗೆ ನಾಲ್ಕುನೂರ ಐವತ್ತು ಕೋಟಿ ಹಣವನ್ನು ಕೂಡ ಮೀಸಲಿಟ್ಟಿದೆ. ಜೊತೆಗೆ ಕಳೆದ ವರ್ಷಗಳಿಂದ ಈ ಒಂದು ಈ ಬಾಕಿಯನ್ನು ಉಳಿದಿರುವ ಕೆಲವು ಮನ್ನಾ ಮಾಡುವ ಮೊತ್ತವನ್ನು ಕೂಡ ನಿರ್ಧರಿಸಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆಯ ಲಾಭ ಸಿಗ್ತಾ ಇದೆ. ಯಾವ ರೀತಿ ಈ ಒಂದು ಲಾಭ ಸಿಗ್ತಾ ಇದೆ ಅಂದ್ರೆ ಈ ಒಂದು ಯೋಜನೆ ಮುಖ್ಯವಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸಿಗ್ತಾ ಇರುವಂತದ್ದು. ವಿಶೇಷವಾಗಿ ಈ ಒಂದು ಯೋಜನೆ ರೈತರಿಗೆ ಸಿಗ್ತಾ ಇರುವ ಒಂದು ಯೋಜನೆಯಾಗಿದೆ. ಸಾಲ ಮನ್ನಾ ಪಡೆಯಲು ರೈತರ ಖಾತೆ ಅಥವಾ ಸುಲಭ ದಾಖಲೆಗಳು ಸರಿಯಾಗಿ ಅಪ್ಡೇಟ್ ಆಗಿರಬೇಕು. ಸರ್ಕಾರವು ರೈತರಿಗೆ ಸಿಗುವ ಈ ಒಂದು ಯೋಜನೆಯನ್ನು ನಿರ್ಧರಿಸಲಾಗಿದೆ. ರೈತರ ಸಾಲವನ್ನು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ವರೆಗೆ ಬಾಕಿ ಇದ್ದರೆ ಬಡ್ಡಿ ಮನ್ನಾ ಯೋಜನೆ ಕೂಡ ಸೇರ್ಪಡೆ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಹೌದು ವೀಕ್ಷಕರೇ, ಮತ್ತು ಇಲ್ಲಿ ಯಾವಾಗ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಲ ಮನ್ನಾ ಯೋಜನೆಗಾಗಿ ನಾಲ್ಕುನೂರ ಐವತ್ತು ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇದರಿಂದ ಈ ಒಂದು ಯೋಜನೆ ಅಡಿಯಲ್ಲಿ ಸಹಕಾರಿ ಬ್ಯಾಂಕುಗಳಲ್ಲಿ ಬಾಕಿ ಬಡ್ಡಿ ಪಾವತಿ ಮಾಡಿದ್ದವರಿಗೆ ಈ ಒಂದು ಅವಕಾಶ ಸಿಗ್ತಾ ಇದೆ. ರೈತರ ಖಾತೆಯಲ್ಲಿ ಬಡ್ಡಿ ಬಡ್ಡಿ ಹೊಣೆಗಾರಿಕೆಗೆ ಶೂನ್ಯವಾಗುತ್ತದೆ. ಇದರಿಂದ ರೈತರಿಗೆ ಹೊಸ ಸಾಲ ಪಡೆಯಲು ಸಹಾಯವಾಗುತ್ತದೆ ಮತ್ತು ಅವರು ಬೆಳೆ ಬೆಳೆಸುವ ಒಂದು ಕಾರ್ಯವನ್ನು ಕೂಡ ಮುಂದುವರಿಸಲಬಹುದು ಅಂತ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಈ ಒಂದು ಯೋಜನೆ ನಿಮಗೆ ಸಿಕ್ಕರೆ ನಿಮ್ಮ ಕೃಷಿ ಯಾವುದು ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ನಿಮಗೆ ಈ ಒಂದು ಯೋಜನೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಸಿಗುತ್ತದೆ ಅಂತ ಕೂಡ ಸರ್ಕಾರ ಈ ರೀತಿ ನಿಮಗೆ ನಿರ್ಧರಿಸಿ ಈ ಒಂದು ಲಾಭವನ್ನು ನೀಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಇದುವರೆಗೂ ಯಾವ ರೀತಿ ಸಾಲ ಮನ್ನಾ ಮಾಡಿದೆ ಕರ್ನಾಟಕದಲ್ಲಿ ಅಂದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಸಹಕಾರಿ ಬ್ಯಾಂಕ್ಗಳಲ್ಲಿ ಸಾಲ ಮನ್ನಾ ನಡೆದಿದೆ. ಐವತ್ತು ಸಾವಿರವರೆಗೂ ಕೂಡ ಸಾಲ ಮನ್ನಾ ನೀಡಿದ್ದಾರೆ ಸರ್ಕಾರದಿಂದ. ಮತ್ತು ಇಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ರಾಜ್ಯ ಸರ್ಕಾರವು ಸಾಲ ಮನ್ನಾ ಮಾಡಿದೆ, ಎರಡು ಲಕ್ಷದವರೆಗೂ ಕೂಡ ಸಾಲ ಮನ್ನಾ ಮಾಡಿದೆ. ಹೌದು ವೀಕ್ಷಕರೇ, ಮತ್ತು ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತು ಈ ಒಂದು ಯೋಜನೆ ನಡೀತಾ ಇದೆ. ಹೌದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಯೋಜನೆಯನ್ನು ನಡೆಸಬೇಕೆನ್ನುವ ನಿರ್ಧಾರವನ್ನು ಸಿಎಂ ಅವರು ನಿರ್ಧರಿಸಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಎಷ್ಟು ಸಾಲ ಇದ್ರೆ ನಿಮ್ಮ ಸಾಲ ಮನ್ನಾ ಆಗುತ್ತದೆ ಅಂದ್ರೆ ಒಂದು ಲಕ್ಷದ ಐವತ್ತು ಸಾವಿರದ ಒಳಗಡೆ ಸಾಲ ಇದ್ರೆ ನಿಮ್ಮ ಸಾಲ ಮನ್ನಾ ಆಗುತ್ತದೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ಮತ್ತು ಈ ಒಂದು ಯೋಜನೆ ಸಾಲ ಯಾವ ರೀತಿ ನಿಮಗೆ ಪ್ರಯೋಜನ ಸಿಗ್ತಾ ಇದೆ ಅಂದ್ರೆ ರೈತರ ಸಾಲದ ಒತ್ತಡವನ್ನು ಸ್ವಲ್ಪ ಕಡಿಮೆ ಮಾಡುವುದರಿಂದ ಈ ಒಂದು ಯೋಜನೆ ಅವರಿಗೆ ಉಪಯುಕ್ತವಾಗಿರುತ್ತದೆ. ಬ್ಯಾಂಕ್ಗಳಿಂದ ಹೊಸ ಸಾಲ ಪಡೆಯಲು ಅವರಿಗೆ ಸುಲಭವಾಗುತ್ತದೆ. ರೈತರಿಗೆ ರೈತರು ತಮ್ಮ ಬೆಳೆ ಬೆಳೆಸಲು ಅಗತ್ಯವಿರುವ ಹಣವನ್ನು ಸುಲಭವಾಗಿ ವ್ಯವಸ್ಥೆ ಮಾಡಿಕೊಳ್ಳಬಹುದು ಸಾಲ ಮನ್ನಾ ಮಾಡಿದ್ರೆ ಅಂತ ಕೂಡ ತಿಳಿಸಲಾಗಿದೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ಕಲ್ಪಿಸಿದೆ. ನೀವು ಕೂಡ ಈ ಒಂದು ಯೋಜನೆಯನ್ನು ಅರ್ಜಿಯನ್ನು ಸಲ್ಲಿಸಿ ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತೇನೆ. ರೈತರು ತಮ್ಮ ಸಾಲದ ವಿವರವನ್ನು ಸಮೀಪದ ಸಹಕಾರಿ ಬ್ಯಾಂಕ್ಗಳಿಗೆ ಪರಿಶೀ ಪರಿಶೀಲಿಸಿಕೊಳ್ಳಬೇಕು. ಸಾಲ ಮನ್ನಾ ಯೋಜನೆ ಸೇರಿಸಲು ಮತ್ತು ನಿಮ್ಮ ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಖಾತೆ ಮತ್ತು ಭೂ ದಾಖಲೆಗಳು ಖಂಡಿತವಾಗಿ ಬೇಕೇ ಬೇಕಾಗಿದೆ. ಮತ್ತು ಯಾವುದೇ ಅನುಮಾನ ಇಲ್ಲದೆ ಸಮೀಪದ ಕೃಷಿ ಅಧಿಕಾರಿಗಳಿಗೆ ಸಂಪರ್ಕಿಸಿ ಅಂತ ಕೂಡ ನಾನು ತಿಳಿಸ್ತೇನೆ. ಹೌದು ವೀಕ್ಷಕರೇ, ನಿಮ್ಗೆ ಏನಾದ್ರೂ ಈ ಒಂದು ಬ್ಯಾಂಕ್ಗಳಲ್ಲಿ ತೊಂದರೆ ಆಗಿದ್ರೆ ಅಥವಾ ಏನೋ ಒಂದು ಸಮಸ್ಯೆ ಎದುರಾಗಿದ್ರೆ ನಿಮ್ಮ ಕೃಷಿ ಅಧಿಕಾರಿ ಇರ್ತಾರಲ್ವಾ, ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಕೃಷಿ ಅಧಿಕಾರಿ ಇರ್ತಾರೆ. ಅಲ್ಲಿ ಹೋಗಿ ನೀವು ಈ ಒಂದು ಮಾಹಿತಿಯನ್ನು ತಿಳಿಸಿ, ನಮಗೆ ಸಾಲ ಮನ್ನಾ ಬೇಕಾಗಿದೆ, ಇವಾಗ ಸರ್ಕಾರ ಸಾಲ ಮನ್ನಾ ಯೋಜನೆ ಸಿಗ್ತಾ ಇದೆ, ನಮಗೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಸಹಾಯ ಮಾಡಿ ಅಂತ ಕೇಳಿ ಅವರು ಕೂಡ ನಿಮಗೆ ಖಂಡಿತವಾಗಿ ಸಹಾಯ ಮಾಡ್ತಾರೆ. ಮತ್ತು ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹೇಗೆ ಅವಕಾಶ ಕಲ್ಪಿಸಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರವು ನಾಲ್ಕುನೂರ ಐವತ್ತು ಕೋಟಿ ಹಣದ ಮೌಲ್ಯವನ್ನು ಕೂಡ ಸಾಲ ಮನ್ನಾ ಸಿಗ್ತಾ ಇದೆ. ಇದರಿಂದ ಸಾವಿರಾರು ರೈತರಿಗೆ ಒಂದು ಒಳ್ಳೆ ಅವಕಾಶವಾಗ್ತಾ ಇದೆ. ಈ ಮಾಹಿತಿ ಉಪಯುಕ್ತವಾಗಿದೆ ಅಂತ ಕೂಡ ನಾನು ನಿಮಗೆ ಖಂಡಿತವಾಗಿ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಸಾಲ ಮನ್ನಾ ಸಿಗೋದ್ರಿಂದ ಎಷ್ಟೋ ಜನರ ಜೀವನ ನಡೆಸೋದಕ್ಕೆ ಸುಲಭವಾದ ದಾರಿಯಾಗಿದೆ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರ ಸಾಲ ಮನ್ನಾ ಯೋಜನೆಯನ್ನು ಮಾಡಬೇಕು ಅಂತ ಕೂಡ ನಿರ್ಧರಿಸಿದ್ದಾರೆ. ಈ ಒಂದು ಯೋಜನೆಯನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತೇನೆ. ಮತ್ತು ಇಲ್ಲಿ ನಿಮ್ಗೆ ಏನಾದ್ರೂ ಈ ಒಂದು ತೊಂದರೆ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಸಾಲ ಮನ್ನಾವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತೇನೆ. ಅಥವಾ ನಿಮ್ಗೆ ಈ ಒಂದು ಸಾಲ ಮನ್ನಾ ಯೋಜನೆ ಯಾವ ರೀತಿ ಪಡೆದುಕೊಳ್ಬೇಕು ಅನ್ನೋದು ತಿಳಿಲಿಲ್ಲ ಅಂದ್ರೆ ನಿಮ್ಮ ಕೃಷಿ ಕಚೇರಿಗೆ, ನಿಮ್ಮ ಕೃಷಿ ಅಧಿಕಾರಿಯೊಂದಿಗೆ, ಹೌದು ವೀಕ್ಷಕರೇ, ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಕೃಷಿ ಅಧಿಕಾರಿ ಇರ್ತಾರೆ, ಅಲ್ಲಿ ಹೋಗಿ ನೀವು ಸಂಪರ್ಕಿಸಿ ಈ ಒಂದು ಮಾಹಿತಿಯನ್ನು ತಿಳಿಸಿ ಅಂತ ನಾನು ತಿಳಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆಯೇ ಸಾಲ ಮನ್ನಾ ಮಾಡೋದ್ರಿಂದ ನಿಮ್ಮ ಜೀವನ ಯಾವ ರೀತಿ ಇರುತ್ತದೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಮತ್ತು ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಧನ್ಯವಾದಗಳು.